ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರ ಪಹಣಿಯಲ್ಲಿ ವಕ್ಫ್ ಮಂಡಳಿ ಹೆಸರು ನಮೂದಾಗಿರುವುದನ್ನು ಕೂಡಲೇ ತೆಗೆದುಹಾಕಿ ಈ ಮೊದಲಿನಂತೆ ಪಹಣಿ ವಿತರಿಸಬೇಕು ಎಂದು ಆಗ್ರಹಿಸಿ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೊಪ್ಪಳ ಜಿಲ್ಲಾ ಘಟಕದಿಂದ ಕೊಪ್ಪಳ ಜಿಲ್ಲೆಯ ಕುಕನೂರು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಹಾಗೂ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರು ಇವರ ನೇತೃತ್ವದಲ್ಲಿ ನಡೆಸಲಾದ ಪ್ರತಿಭಟನೆಯ ವೇಳೆ ಕೊಪ್ಪಳ ಜಿಲ್ಲೆಯ ರೈತರ ಪಹಣಿಯಲ್ಲಿ ಹನ್ನೊಂದನೆಯ ಕಾಲಂನಲ್ಲಿ ವಕ್ಫ್ ಬೋರ್ಡ್ ಹೆಸರು ಸೇರಿದ್ದು ಈ ಹೆಸರು ತಿಂಗಳೊಳಗೆ ಡಿಲೀಟ್ ಮಾಡಿ ಈ ಹಿಂದೆ ಪಹಣಿ ಪತ್ರಿಕೆಯಲ್ಲಿ ಯಾವ ರೈತರ ಹೆಸರು ಹೀಗೆ ಇತ್ತು ಅದೇ ಪ್ರಕಾರವಾಗಿ ನೋಂದಾಯಿಸಬೇಕೆಂದು ಮನವಿ ಸಲ್ಲಿಸಲಾಯಿತು ಒಂದು ವೋಕ್ ಬೋರ್ಡಿಂದು ಭಾಳ ರೈತರು ಕೆಲವೊಬ್ಬರು ಇದ್ರೆ ವೋಕ್ ಬೋರ್ಡ್ ಹೆಸರು ಪಾಣೆ ಬಂದ ಬಂದಿದ್ದರಿಂದ ಆ ಪಾಣೆಗೆ ಈ ರೀತಿ ಅಂತ ಕೆಲವೊಬ್ರು ಆಯಿತು ಆತ್ಮಹತ್ಯೆನೂ ಮಾಡ್ಕೊಂಡಾರ ಈಗ ಶೀಘ್ರದಲ್ಲಿ ಸರ್ಕಾರ ಒಂದು ತಿಂಗಳೊಳಗಡೆ ರೈತರ ಹೆಸರು ಹಿಂದೆ ಯಾರು ಹೆಸರಿನಲ್ಲಿ ಇವತ್ತು ಪಾಣಿ ಇದು ಆ ಪಾಣಿ ಅದ ಹೆಸರಿನ ರೈತರ ಹೆಸರಲ್ಲಿ ಪಾಣಿನ ಪ್ರಿಂಟ್ ರೆಡಿ ಅವ್ರ ಹೆಸರು ಬರೋಂತ ಮಾಡಿ ಅವ್ರ ರೈತರಿಗೆ ಅನುಕೂಲ ಮಾಡಬೇಕು ಈಗ ಈ ರೈತರ ಜಮೀನ್ ಮೇಲೆ ತಂದಿರತಕ್ಕಂಥ ವಕ್ ಬೋರ್ಡ್ ಕಾಯ್ದೆಯನ್ನ ಈಗ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಕೂಡ್ಲೇ ರದ್ದು ಪಡಿಸಬೇಕು ಯಾಕಂತಂದ್ರೆ ಇದು ರೈತರಿಗೆ ಮಾಡತಕ್ಕಂತ ಒಂದು ಮೋಸ ಇದು ಹಿಂದ ಬ್ರಿಟಿಷ್ ಸರ್ಕಾರ ಇದ್ದಾಗ ಹೆಂಗ ಒಂದು ರೈತರು ಅತ್ತೆ ಹಾಳಾಗಿ ದುಡಿತಿದ್ರು ಆತರ ಇದು ಒಂದು ರೈತರ ಜಮೀನ ಪತ್ರದ ಮೇಲೆ ಆ ಅವ್ರದ್ದು ರೈತರ ಹೆಸರೇ ಇರಗಲ್ಲ ಒಂದು ಒಂದು ಈಗ ಅದನ್ನೆಲ್ಲ ರದ್ದುಪಡಿಸಿ ಮೊದಲು ಏನಿತ್ತಲ್ಲ ರೈತರ ಪಾನಿ ಅದೇ ರದ್ದು ಪಾನಿ ಬರುತ್ತಿದ್ದು ಇನ್ನು ಮನವಿ ಸ್ವೀಕರಿಸಿದ ಶಿರಸ್ತೆದಾರರಾದ ಮಹಮ್ಮದ್ ಮುಸ್ತಾಕ್ ಅವರು ರೈತ ಸಂಘದ ಮನವಿಯನ್ನು ಮೇಲಾಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಸಿದ್ನಿಕೋಪದ ಗ್ರಾಮ ಘಟಕದ ಅಧ್ಯಕ್ಷ ಶಿವನಂದಯ್ಯ ಕೂಡಿಕೊಪ್ಪ ಮಾರುತಿ ನರೇಗಲ್ ನಿಂಗಪ್ಪ ನಿಟ್ಟಾಳಿ ನಿಂಗಪ್ಪ ಜೋಗಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ನೈನ್ ಲೈವ್ ನ್ಯೂಸ್ ಕೊಪ್ಪಳ